ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ ನಿಮ್ಮ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕಿಸಿನೇ ನೋಡಮ್ರಿ ಫ್ರೆಂಡ್ಸ್. ತೋ ಹೊರಗಿನ ವಾತಾವರಣ ನೋಡ್ರಿ ಫ್ರೆಂಡ್ಸ್, ಪ್ರೆಸೆಂಟ್ ಈಗ ಹೆಂಗದ, ಮಳೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ. ನನಗಂತೂ ಒಂದು ಸ್ವಲ್ಪ ಆರಾಮ ಅನ್ಸದಕ್ಕೆ ಎದ್ದೀನಿ ಈಗ. ಸಂತೋಷ ಅಂತೂ ಮನ್ಕೊಂಡಾನು ಹೇಳಲ್ಲಾಗ ಒಟ್ಟ. ತೋ ಚಿಕ್ಕು ಮಿಕ್ಕುಗೋಸ್ಕರ ನನಗೋಸ್ಕರ ಕಾಫಿ ಮಾಡಿ ನೋಡ್ರಿ. ಸಂತೋಷ್ ಕುಡಿಯಲ್ಲ ಅಂತಂದನು, ಅದಕ್ಕೋಸ್ಕರ ನಾ ಮೂರು ಜನಗೋಸ್ಕರ ಕಾಫಿ ಮಾಡೀನಿ. ಮತ್ತು ಅವ್ರ ಸಲುವಾಗಿ ನೋಡ್ರಿ ಆಲೂ ಬ್ರೆಡ್ ಸ್ಯಾಂಡ್ವಿಚ್ ಮಾಡಿದ್ದೆ. ಅವ್ನಿಗೆ ಕಟ್ಟಿನಿ, ಇವ್ನಿಗೆ ಕಟ್ಟಿನಿ. ಮತ್ತಂದ್ರೆ ಇಲ್ಲಿ ನಮ್ಗಿಬ್ಬರಿಗೆ ಚಾ ಜೊತೆ ಒಂದೊಂದು ಇಟ್ಟೀನಿ. ಇಲ್ಲಿ ನೋಡ್ರಿ, ಅವ್ ಬುಕ್ ತರ್ಲಕ್ಕೆ ಹೋಗಿದ್ರೆ ತೊಗೊಂಡು ಬಂದು ಬಾ ಜಲ್ದಿ ಬಾ. ತೊ ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡೀನಿ. ಇವು ರಾತ್ರಿದೇ ಒಂದಿಷ್ಟು ಪ್ಲೇಟ್ ಭಾಂಡ ಇನ್ನೊಂದಿಷ್ಟು ಆಗ್ಯಾವ, ಇಷ್ಟು ತೊಳ್ಕೊಬೇಕು. ತೊ ಆಮ್ಯಾಗ ತೊಳ್ಕೊತೀನಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಅವರಿಗೆ ಪೆಹ್ಲೆ ಸ್ಕೂಲಿಗೆ ಕಳಿಸ್ತೀನಿ. ಚಿಕ್ಕು ಹೋದ ನೀವು ಮಿಕ್ಕು ಒಬ್ಬ ಹೋದಾನಿಗೆ ಹಾಲತ್ ನೋಡ್ರಿ ನಂದು ಹೆಂಗಾಗ್ಯದ.
गुड मॉर्निंग हमारी चाकू कॉफी कोरिया में।
ಅವ್ರ ಪಪ್ಪ ಆ ಕಡೆ ಮನ್ಕೊಂಡಾರ. ತೊ ಬರ್ರೀಗ ಕಾಫಿ ಮತ್ತು ಸ್ಯಾಂಡ್ವಿಚ್ ತಿನ್ನಮಂತ.
कल हमने खाया था बटर चिकन, नान नान है ना का,
ಹ್ಞೂ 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 ಕಬಾಬಾ,
हाँ नान प्लेट था, रोटी, तंदूरी रोटी, ना बटर चिकन, तंदूरी रोटी <coughs> मतलब सीख कबाब।
ತಂದೂರಿ ರೊಟ್ಟಿ. ಹ್ಞೂ ಫುಲ್ ಖುಷ
हाँ मम्मी, खाने को मिल रहा है तो मम्मी गवा कैसे सकती है।
ಹೌದಿಲ್ಲ?
हाँ, कल की बात अलग है।
ಹ್ಞೂ ಶ್ರಾವಣ ಇರಲಿ ಬಿಡಲಿ, ನಾನ್ ವೆಜ್ ಫಸ್ಟ್ ಇಂಪಾರ್ಟೆಂಟ್ ಅಂದು.
मैं खाना को जो मिले ना मम्मी वो खा लेना चाहिए, क्योंकि बंदे का ना पेट ना गुटगुट हो रहा है और बंदा खाने को देख के ही बंदे के मुंह में पानी आ जाता है।
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ, ನಾ ಏನು ಮಾಡತ್ತೀನಿ ಅಂದರೆ ಇಡ್ಲಿ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಉದ್ದಿನಬೇಳೆ ಪೀಸ್ಕೊಂಡು ಈಗ ಬೊಗಣೆ ಹಾಕೊಂಡ್ಬಿಟ್ಟಿನಿ. ಇದ್ರಾಗ ಉಪ್ಪು ಮತ್ತು ಒಂದು ಸ್ವಲ್ಪ ತಿನ್ನೋ ಸೋಡಾ ಹಾಕೊಂಡಿನಿ. ಇದೊಂದು ಪ್ಯಾಕೆಟ್ ಇಡ್ಲಿ ರವೆ ಅದಲ್ರಿ, ಇದಕ್ಕೆ ಪೂರ ಹಾಕೊಂಡ್ಬಿಡ್ತೀನಿ. ಮತ್ತಂದ್ರೆ ಈಗ ನೀರು ತೊಗೊಂಡು ಈಗ ಏನು ಮಾಡ್ತೀನಿ, ಬಡಬಡಕ್ಕೆ ಮಿಕ್ಸ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಸಾಬರ್ದು ನಾಳೆಗೆ ಬರ್ಡೇ ಅದ ರೀ, ಆಗಸ್ಟ್ ಎರಡಕ್ಕೆ ತೋರ್ಸಲ್ವಾಗ ಎಲ್ಲ ಪ್ರಿಪ್ರೇಷನ್ ಮಾಡಕತ್ತೀನಿ. ತೊ ಬರ್ರಿಗೆ ಇದೆಲ್ಲ ಜಲ್ದಿ ಜಲ್ದಿ ಮಾಡಿ ನಾವು ಒಂದು ಡಿಗ್ಗಿ ಭಾಂಡೆ ಬರೋದು ತೊಳಿಬೇಕು, ಬಟ್ಟೆ ಹಿಂಡ್ಬೇಕೆಲ್ಲ ಭಾಳಷ್ಟು ಕೆಲಸಗಳವ, ಎಲ್ಲ ಮುಗಿಸ್ಕೊತೀನಿ ಜಲ್ದಿ ಜಲ್ದಿ. ಈಗ ರವೆ ಹಾಕೊಂಡು ನೋಡಿದಕ್ಕೆ ಏನು ಮಾಡ್ತೀನಿ, ಚಂದನತ ಮಿಕ್ಸ್ ಮಾಡ್ಕೊತೀನಿ. ಕೈನ ಸ್ವಚ್ಛ ತೊಳ್ಕೊಂಡೀನಿ ರೀ ಫ್ರೆಂಡ್ಸ್. ಇದಕ್ಕೆ ಕೈ ನಿಂತೀಗ ಮಿಕ್ಸ್ ಮಾಡ್ತೀನಿ ಜಲ್ದಿ ಜಲ್ದಿ. ಈಗ ನೋಡ್ರಿ ಚಂದನತ ಕಲಸ್ಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ನೆನೆ ಇಟ್ಬಿಡ್ತೀನಿ ರೀ ಫ್ರೆಂಡ್ಸ್. ಇದಕ್ಕೆ ಈಗ ಇಲ್ಲಿ ಅಣ್ಣಂಬಲ್ಲಿ ನೋಡ್ರಿ ನಾ ಬೀನ್ಸ್ ತೊಗೊಲತ್ತೀನಿ. ಪೈಸೆ ಇದರ್ ಸೆ ಪಕಡೋದು ನೋಡ್ರಿ. ಅಣ್ಣಂಬಲ್ಲಿ ತೊಗೊಂಡ ಮತ್ತಂದ್ರೆ ಇಲ್ಲಿ ತೆಳಗಿನ ನಿಂತೀಗ ಕರ್ಬೇವನ್ನು ತೊಳಸ್ಕೊಂಡಿನಿ, ಮತ್ತಂದ್ರೆ ಈಗ ಬೀನ್ಸ್ನು ತೊಗೊಂಡಿನಿ ನೋಡ್ರಿ ಸಾಂಬಾರು ಮಾಡೋ ಸಲುವಾಗಿ.
ಅವನು ಹೊಂಟದಲ್ಲ ಯವ್ವ ಇವ.
ಏಯ್ ಹಿಂಗ್ಯಾಕ?
ಆಗಮನಿ ಮಾಡಿ ಮಾಡಿ ತೋರಿಸಿ ಮಾಡಿ ತೋರಿಸಿ ಆಗಮನಿ.
ಚಾಯಿ.
तेरा या तेरे नानी तेरी हाँ तेरे चाची तेरे भैया तेरे चाची। हाँ ಇದು ಆಗಮನಿ ಮಾಡಿ
ಪ್ಲೇಟ್ ಹೊಸದು.
ಮಾತು ಆಗಮನಿ ಮಾಡಿ ಮಾಡಿ ಮಾಡಿಕೊಂಟಿ ಆಗಮನಿ ಮಾಡಿಕೊಂಡು ಆಗಮನಿ ಕೊಂಟಿ ಆಗಮನಿ ಮಾಡಿಕೊಂಟಿ ಮಾದಾಗ ಮನಿ ಮಾಡಿ ಮಾದಾಗ ಮನಿ ಕೊಂಟಿ ಕೊಂಟಿ ಮಾದಾಗ ಮನಿ ಕೊಂಟಿ.
ಇವ ನೋಡ್ರಿ ಹಲ್ ಬ್ಯಾನಿ ಅಲ್ಲತ್ತದಂತ ಹಲ್ ಕಿತ್ಕೊಂಡಾನ ಕೂತ್ಗೆಸೇನ. ನಾಳೆ ಮುಂಜಾನೆ ಇವನ್ ಜೊತೆ ಒಂದು ಸ್ಯಾಂಡ್ವಿಚ್ ತಿಂದಕ್ಕಿದ್ದೀನಿ ನೋಡ್ರಿ. ಇನ್ನತನ ಏನೂ ತಿಂದಿಲ್ಲ ನೋಡ್ರಿ ನಾನು. ತಲೆ ಅಂದ್ರೆ ತಲೆ ಸಿಡ್ಲಿತ್ತದ್ರಿ, ಬರೀ ವಾಮಿಟಿಂಗ್ ಬಂದಂಗೆ ಅಲ್ಲತ್ತದ, ಒಂಥರ ಅಲತ್ತದ ನೋಡ್ರಿ. ನಾ ಏನು ತಿಂದಿಲ್ಲ ನೋಡಿ. ಸಂಜೆ ಅಲತ್ತದ್ರಿ, ಟೈಮ್ ಚಲೋ ಐದು ಐದುವರೆ ಅಲತ್ತದ. ಮುಂಜಾನೆ ತಿಂದಕ್ಕಿದ್ದೀನಿ ನೋಡ್ರಿ ನಾ. ಅವ್ರ ಪಪ್ಪ ಉಪ್ಪಿಟ್ಟನು ಮಾಡಿರಿ, ದನ ಕಾಯವನೇ. ಅವ್ರ ಪಪ್ಪ ಉಪ್ಪಿಟ್ಟು ಮಾಡಿದ್ರು ನನಗೆ ಒಲ್ಲೆ ವೈಕ್ ಅನ್ನಿಸ್ತದ. ಉಪ್ಪಿಟ್ಟು ಮಾತ್ರ ತಿಂದಿಲ್ಲ. ಅದಕ್ಕೆ ಈಗ ಅವ್ರ ಪಪ್ಪ ನನ್ನ ಸಲುವಾಗ ಅವಲಕ್ಕಿ ಮಾಡ್ಕೊಡ್ಲಕತ್ತಾರೆ ಮನೆಗೆಲ್ಲ ಸಂತೋಷ್ ಅವರು. ಒಂದಿಷ್ಟೀಗ ಅವಲಕ್ಕಿ ನಾಷ್ಟ ಮಾಡಮ್. ನಾ ಯಾವುದು ವಿಡಿಯೋ ಮಾಡಿಲ್ಲ ನೋಡಿ, ಒಟ್ಟ ಮನಸ್ಸು ಸರಿಯಾಗಿಲ್ಲ ನೋಡಿ ನನಗೆ. ಅದು ಬಾಯಿ ತೊಳ್ಕೊರೋ ಟ್ಯಾಬ್ಲೆಟ್ ಹಂಗ್ಯಾಕ್ ಮಾಡ್ತೀರಿ ಪ್ಲೇಟ್ ಒಂದು.
ಇದು ಇದು ಹಾಕು ಪಪ್ಪ. ಪಪ್ಪಾಗಿ ನಮ್ಮ ಮಮ್ಮಿ ಸಲುವಾಗ ಸುಸ್ಲ ಮಾಡ್ಯಾರ.
ಸಂತೋಷ್ ಎಣ್ಣೆ ಎಷ್ಟು ಸಂತೋಷ ಅದು.
ಎಣ್ಣೆ ಕಡಿಮೆ ಅದ.
ನನಗೆ ಎಣ್ಣೆ ಎಣ್ಣೆ ಕಾಣಿಸ್ಲತ್ತದ ಅದು.
ಅದು ಪುಟಾಣಿ ಹಿಂಡಿ ಸಿಗಲಿಲ್ಲ, ಹಾಗೆ ಮಾಡೀನಿ ಅಷ್ಟೇ.
ಹಾಂ,
ಪುಟಾಣಿ ಹಿಂಡಿ ಸಿಗಲಿಲ್ಲ.
ಅಲ್ಲೇ ಇತ್ತಲ್ಲೋ ಬಾಕ್ಸ್ನಾಗ. ಸಾಕು ಸಾಕು, ನಾ ಇಷ್ಟು ತಿನ್ನಲ್ಲ.
ಒಬ್ಬಕ್ಕೆ ನೀನು ಒಬ್ಬಕ್ಕೆ ಮಾಡಿ.
ಹ್ಞೂ ಹ್ಞೂ
ನೀ ವೆಜ್ ತಿನ್ನಲ್ಲ, ನಾವು ಸಂಜೆ ನಾವು ಮಟನ್ ಮಾಡ್ಕೋತೀವಿ, ಇದು ತಿನ್ನು.
ಆ ಕಡೆ ಮುಖ ತೋರ್ಸಿ ನಿಮ್ಮ ಅಪ್ಪಂದು. ಈ ಕಡೆ ತಿರುಗಿ ಸಂತೋಷ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ ನಿಮ್ಮ ಪಪ್ಪಾಗ ತೋರಿಸಿ. ತೋರ್ಸ ನಿಮ್ಮ ಪಪ್ಪ ತೋರ್ಸಿಲ್ಲ ಅಂದ್ರೆ ನಿಂಗೆ ಜಡಿತಿ ನೋಡ್, ನಿಂಗೆ ಜಡಿತಿ ನೋಡು, ಕರೆಕ್ಟ್ ಕರೆ ಹೇಳ್ತೀನಿ. ಅಲ್ಲಿ ತೋರ್ಸ ಆ ಕಡೆ. ಆ ಕಡ್ಚಿ ತೋತಿ ನೋಡು. ನಾಚಿಗೆ ಗೀಚಿ ಅದ ಇಲ್ಲ ನೀನು ನಿನ್ ಜನ್ಮಕ್ಕೆ ಒಂದಿಟ್ಟು ಏನಾರೇ. ಕಮೆಂಟ್ದಾಗ ನೋಡಿ, ಕಮೆಂಟ್ದಾಗ ಎಲ್ಲರೂ ಉಗುಳಕತ್ತಾರ, ಶ್ರಾವಣದ ಶ್ರಾವಣದಾಗ್ರೆ ಬಿಡ್ರಿ ಅಂತ.
ನಮ್ಮ ಸಲ ಶ್ರಾವಣ ಖತಮ್ ಆಗೈತೆ.
ನಾ ಅದೇ ಫೋಟೋ ಹಾಕೀನಿ, ನೀವು ಚಿಕನ್ ತಿನ್ಲತ್ತಿಲ್ಲ ಹೋಟೆಲ್ದಾಗ, ಅದೇ ಹಾಕೀನಿ.
ಏ ಹಾ, ಟೈಟಲ್ ಮಮ್ಮಿ ಅದೇ ಹಾಕ್ಯಾಳ.
ಮುಂದ್ ಮಾತಾಡು, ಬಾಯಾಗ ಮುಚ್ಕೊಂಡಿನಿ.
ಬಗ್ಗೆ ಸ್ಟಫಿಂಗ್ ಮಾಡ್ಲತ್ತಾರ.
ಮುಖ ತೋರ್ಸ್ ನಿಮ್ಮ ಅಪ್ಪಂದು. ಪುಟಾಣಿ ಹಣ್ಣಿಗೆ ಸಿಕ್ಕತ್ ನೋಡ್ರಿ ಅವನಿಗೆ. ಖಾರ ಅಂದ್ರೆ ಖಾರ ಮಾಡ್ಯಾನ, ಊರ್ದೆ ಮೆಣಸಿನ್ಕಾಯಿ ಹಾಕ್ಯಾನ ಅದ್ರಾಗ. ಅಷ್ಟು ಸಂತೋಷ, ಅಷ್ಟು ಮೆಣಸಿನ್ಕಾಯಿ ಹಾಕ್ತಾರೆ ಯಾರನ?
ತಿಂದ್ರೆ ಸುಂಬಳ ಹಾರ್ಬೇಕು, ಅದ್ರ ಜೊತೆ ಬಿಮಾರಿನೂ ಹಾರ್ತಾವ.
ಹೀಗೆ ಲೇಟ್ ಅದಿದಿ ಮಮ್ಮಿಗೆ ಸುಸ್ಲಾದಿಲ್ಲ ತರ.
उपमा बनाया था मैंने, खाया ही नहीं, नहीं किया। अच्छा बना।
हम्म और लेकिन ना जो सैलरी थी ना वो
ನೋಡ್ರಿ ಈಗ ಚಿಕ್ಕು ಮಿಕ್ಕು ಹೋಗಿ ದುಕಾನ್ಗೆ ಹೋಗಿ ಏನೇನೋ ಪ್ರಾಜೆಕ್ಟ್
आधा तो सामान
बढ़ाया नहीं, जो
ಸಾಮಾನು ತೊಗೊಂಡು ಬಂದಾರ.
है, कुछ भी नहीं है।
लास्ट थी वही दे दिया।
ಇದೇನೋ ಚಿಕ್ಕನ್ ಸಲುವಾಗಿ ಏನೋ ರಾಖಿ ಮಾಡೋದದ ಅಂತ, ರಾಖಿ ಸಲುವಾಗಿ ಇವೆಲ್ಲ ಸಾಮಾನು ತೊಗೊಂಬಂದ ನೋಡು.
ನೋಡು ಮಮ್ಮಿ, ಇದು ಬಿಟ್ಕೆ ಎಲ್ಲ ನನ್ನ ಅವ.
पागल हो क्या? ज्यादा किया था ना।
ಹ್ಞೂ
ಇದು ಒಂದ್ ಮಿಕ್ಕಿದದ, ಇನ್ನೊಂದ್ ಶೀಟ್ ಅದ ಸಿಂಗಲ್ ಆಗದ ಅಲ್ಲಿ.
नौ नौ दस महीने करीब किया था मैंने, दस महीने।
वो हेलो ग्लू मेरा है, चल भी चल।
ಎಲ್ಲದ ಎಲ್ಲಿಟ್ಟಿರಿ ಮತ್ತೆ ತೊಗೊಂಡು ಬಂದಿರಲ್ಲ ರೊಕ್ಕ ಕೊಟ್ಟು?
हम्म
अबे फेविक्विक मेरे लिए लाया हूं मैं।
ಏ, ರೊಕ್ಕ ಕೊಟ್ಟು ಶೀಟ್ ತಿನ್ನನ್ ಪಾರ್ ಬಂದಿರಿ,
हम्म।
हाँ।
ರೊಕ್ಕ ಕೊಟ್ಟು ಶೀಟ್ ತಿನ್ನನ್ ಪಾರ್ ಬಂದಿರಿ.
अरे यार।